ಇರೋದೇ ಒಂದ್ ಎಕರೆ, ಅರ್ಧ ಎಕರೆ ಜಾಗ, ಅರ್ಧ ಗುಂಟೆ ಜಾಗ, ಇದರಲ್ಲಿ ಏನ್ ಮಾಡೋಕ್ ಆಗತ್ತೆ ಅನ್ನೋರ್ಗೆ ಈ ವಿದ್ಯಾರ್ಥಿಗಳು ಕಮಾಲ್ ಮಾಡಿ ತೋರಿಸಿದ್ದಾರೆ.
ದೇವನಹಳ್ಳಿಯಲ್ಲಿ ಗ್ರಾಮೀಣ ಕೃಷಿ ಮೇಳ, GKVK ವಿದ್ಯಾರ್ಥಿಗಳಿಂದ ಕಾರ್ಯಾಗಾರ. ಎಂಟ್ರಿ ಆಗ್ತಾ ಇದ್ದಂತೆ ಕಣ್ಣಿಗೆ ಬೀಳೋ ಕೃಷಿ ಬೃಂದಾವನ ಬೋರ್ಡ್, ಸಮೃದ್ಧಿಯಾಗಿ ಬೆಳೆದಿರುವ ರಾಗಿ, ಭತ್ತ, ತರಹೇವಾರಿ ತರಕಾರಿ, ಬಗೆ ಬಗೆಯ ಹೂವು, ವಿವಿಧ ತಳಿಯ ಮೇವಿನ ಬೆಳೆ. ಇದು ಮೊನ್ನೆ ಯಲಹಂಕದ GKVK ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕೃಷಿ ಮೇಳ ಅಲ್ಲ, ದೊಡ್ಡಬಳ್ಳಾಪುರ ತಾಲೂಕಿನ ಪಾಲ್ ಪಾಲ್ ದಿನ್ನೆ ಗ್ರಾಮದಲ್ಲಿ ವಿದ್ಯಾರ್ಥಿಗಳೇ ಆಯೋಜಿಸಿರುವ ಕೃಷಿ ಮೇಳ. ಜಿಕೆವಿಕೆಯ ಫೈನಲ್ ಇಯರ್ ವಿದ್ಯಾರ್ಥಿಗಳು ಸತತ ತೊಂಬತ್ತು ದಿನ ಗ್ರಾಮದಲ್ಲಿ ಅಧ್ಯಯನ ನಡೆಸಿ ರೈತರಿಗೆ ಚಿಕ್ಕ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯುವ ಬಗ್ಗೆ ಅರಿವು ಮೂಡಿಸಿದ್ದಾರೆ.
ಕೃಷಿ ವಿಶ್ವವಿದ್ಯಾಲಯದ ರೀತಿ ಮಾಡಬೇಕು ಅನ್ನೋದನ್ನು ಸಹ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ.
ಇತ್ತೀಚೆಗೆ ನಮ್ಮ ರೈತರು ಒಂದೇ ಬೆಳೆ ಬೆಳೆದು ಕೈ ಸುಟ್ಕೊಳ್ತಾ ಇದ್ದಾರೆ. ಹೀಗಾಗಿ ಮಿಶ್ರ ಬೆಳೆ ಬೆಳೆಯುವ ಮೂಲಕ ಲಾಭ ಗಳಿಸೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಮಿಲೆಟ್ಸ್, ಪಲ್ಸಸ್, ಸೀರಿಯಲ್ಸ್, ಗ್ರೌಂಡ್ನಟ್ ಎಲ್ಲ ಥರನೂ ಏನು ಮಾಡಿದ್ವಿ, ಒಂದು ಸ್ಪೇಸಿಂಗಲ್ಲಿ ಗ್ರೋ ಮಾಡಿಬಿಟ್ಟು ಬರೀ ಏನೇನು ಡೆಮೋನ್ಸ್ಟ್ರೇಟ್ ಮಾಡ್ಬೋದು, ಸೊ ಆ ಥರ ಇದನ್ನು ಮಿನಿ ಕೃಷಿ ಮೇಳ ಥರ ಮಾಡಿಬಿಟ್ಟು ರೈತರಿಗೆ ಹೆಲ್ಪ್ ಆಗೋ ಥರ ಮಾಡಿದ್ವಿ.
ರೈತರು ಯಾವ ಬೆಳೆ ಹೇಗೆ ಬೆಳೆದ್ರೆ ಉತ್ತಮ, ಜೊತೆಗೆ ಯಾವ ಸಂದರ್ಭದಲ್ಲಿ ಯಾವ ಬೆಳೆಯನ್ನ ತೋಟಕ್ಕೆ ಇಡಬೇಕು, ರೋಗ ತಡೆಯೋದು ಹೇಗೆ ಅನ್ನೋದ್ರ ಕುರಿತು ಕಾರ್ಯಾಗಾರ ಮಾಡಿದ್ದಾರೆ.
ಒಂದು ಯಾವ ಥರ ಬೆಳಿಬೇಕು ಅಂತ ಎಲ್ಲ ತೋಟ ತೋಟ ಮನೆ ಮನೆಗೂ ಒಂದು ವಿಸಿಟ್ ಹಾಕೋರೆ ಅವರು. ವಿಸಿಟ್ ಹಾಕಿ ಅಲ್ಲಿ ಎಷ್ಟು ಕೋಳಿ ಅವೆ, ಎಷ್ಟು ದನ ಅವೆ ಅಂತೆಲ್ಲರೂ ಮಾಡವ್ರೆ. ಹ್ಞೂ, ರಾಗಿ ಬೆಳೆಗೂ ಚೆ ಪರಿಶೀಲನೆ ಮಾಡವ್ರೆ ಯಾವ ಥರ ಬೆಳಿಬೇಕು ಅಂತ. ಅದಕ್ಕೆಲ್ಲರಿಗೂ ನಮ್ಮ ಹುಡುಗರಿಗೂ ಕಾಲೇಜ್ ಹುಡುಗರೆಲ್ಲ ತೋರಿಸವ್ರೆ. ಅದಕ್ಕೆ ನಮ್ಗೆ ನಮ್ಮೂರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಡಾಕ್ಟ್ರು, ಇಂಜಿನಿಯರ್, ಪೊಲೀಸ್ ಆಗ್ತೀನಿ ಅನ್ನೋ ಕಾಲದಲ್ಲಿ ನಮ್ಮ ಕೃಷಿ ವಿದ್ಯಾರ್ಥಿಗಳು ಭೂಮಿ ಮೇಲೆ ಬೆಳೆ ಬೆಳೆದು ಜಾದೂ ಮಾಡ್ತಾ ಇದ್ದಾರೆ. ಇನ್ನು ರೈತರಿಗೂ ಮಿಶ್ರ ಬೆಳೆ ಬಗ್ಗೆ ಅರಿವು ಮೂಡಿಸಿ ಸೈ ಅನ್ಸ್ಕೊಳ್ತಿದ್ದಾರೆ. ಮಂಜುನಾಥ್ ತಿನ್ನು, republic kannada, ದೇವನಹಳ್ಳಿ.
ಇರೋದೇ ಒಂದ್ ಎಕರೆ, ಅರ್ಧ ಎಕರೆ ಜಾಗ, ಅರ್ಧ ಗುಂಟೆ ಜಾಗ, ಇದರಲ್ಲಿ ಏನ್ ಮಾಡೋಕ್ ಆಗತ್ತೆ ಅನ್ನೋರ್ಗೆ ಈ ವಿದ್ಯಾರ್ಥಿಗಳು ಕಮಾಲ್ ಮಾಡಿ ತೋರಿಸಿದ್ದಾರೆ.
ದೇವನಹಳ್ಳಿಯಲ್ಲಿ ಗ್ರಾಮೀಣ ಕೃಷಿ ಮೇಳ, GKVK ವಿದ್ಯಾರ್ಥಿಗಳಿಂದ ಕಾರ್ಯಾಗಾರ. ಎಂಟ್ರಿ ಆಗ್ತಾ ಇದ್ದಂತೆ ಕಣ್ಣಿಗೆ ಬೀಳೋ ಕೃಷಿ ಬೃಂದಾವನ ಬೋರ್ಡ್, ಸಮೃದ್ಧಿಯಾಗಿ ಬೆಳೆದಿರುವ ರಾಗಿ, ಭತ್ತ, ತರಹೇವಾರಿ ತರಕಾರಿ, ಬಗೆ ಬಗೆಯ ಹೂವು, ವಿವಿಧ ತಳಿಯ ಮೇವಿನ ಬೆಳೆ.
ಇದು ಮೊನ್ನೆ ಯಲಹಂಕದ GKVK ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕೃಷಿ ಮೇಳ ಅಲ್ಲ, ದೊಡ್ಡಬಳ್ಳಾಪುರ ತಾಲೂಕಿನ ಪಾಲ್ ಪಾಲ್ ದಿನ್ನೆ ಗ್ರಾಮದಲ್ಲಿ ವಿದ್ಯಾರ್ಥಿಗಳೇ ಆಯೋಜಿಸಿರುವ ಕೃಷಿ ಮೇಳ. ಜಿಕೆವಿಕೆಯ ಫೈನಲ್ ಇಯರ್ ವಿದ್ಯಾರ್ಥಿಗಳು ಸತತ ತೊಂಬತ್ತು ದಿನ ಗ್ರಾಮದಲ್ಲಿ ಅಧ್ಯಯನ ನಡೆಸಿ ರೈತರಿಗೆ ಚಿಕ್ಕ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯುವ ಬಗ್ಗೆ ಅರಿವು ಮೂಡಿಸಿದ್ದಾರೆ.
ಕೃಷಿ ವಿಶ್ವವಿದ್ಯಾಲಯದ ರೀತಿ ಮಾಡಬೇಕು ಅನ್ನೋದನ್ನು ಸಹ ಒಂದು ಕಾರ್ಯಕ್ರಮ ಮಾಡಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ
ಇತ್ತೀಚೆಗೆ ನಮ್ಮ ರೈತರು ಒಂದೇ ಬೆಳೆ ಬೆಳೆದು ಕೈ ಸುಟ್ಕೊಳ್ತಾ ಇದ್ದಾರೆ. ಹೀಗಾಗಿ ಮಿಶ್ರ ಬೆಳೆ ಬೆಳೆಯುವ ಮೂಲಕ ಲಾಭ ಗಳಿಸೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಮಿಲೆಟ್ಸ್, ಪಲ್ಸಸ್, ಸೀರಿಯಲ್ಸ್, ಗ್ರೌಂಡ್ನಟ್ ಎಲ್ಲ ಥರನೂ ಏನು ಮಾಡಿದ್ವಿ, ಒಂದು ಸ್ಪೇಸಿಂಗಲ್ಲಿ ಗ್ರೋ ಮಾಡಿಬಿಟ್ಟು ಬರೀ ಏನೇನು ಡೆಮೋನ್ಸ್ಟ್ರೇಟ್ ಮಾಡ್ಬೋದು, ಸೊ ಆ ಥರ ಇದನ್ನು ಮಿನಿ ಕೃಷಿ ಮೇಳ ಥರ ಮಾಡಿಬಿಟ್ಟು ರೈತರಿಗೆ ಹೆಲ್ಪ್ ಆಗೋ ಥರ ಮಾಡಿದ್ವಿ.
ರೈತರು ಯಾವ ಬೆಳೆ ಹೇಗೆ ಬೆಳೆದ್ರೆ ಉತ್ತಮ, ಜೊತೆಗೆ ಯಾವ ಸಂದರ್ಭದಲ್ಲಿ ಯಾವ ಬೆಳೆಯನ್ನ ತೋಟಕ್ಕೆ ಇಡಬೇಕು, ರೋಗ ತಡೆಯೋದು ಹೇಗೆ ಅನ್ನೋದ್ರ ಕುರಿತು ಕಾರ್ಯಾಗಾರ ಮಾಡಿದ್ದಾರೆ.
ಒಂದು ಯಾವ ಥರ ಬೆಳಿಬೇಕು ಒಂದು ಎಲ್ಲ ತೋಟ ತೋಟ ಮನೆ ಮನೆಗೂ ಒಂದು ವಿಸಿಟ್ ಹಾಕವ್ರೆ ಅವರು. ವಿಸಿಟ್ ಹಾಕಿ ಎಷ್ಟು ಕೋಳಿ ಅವೆ, ಎಷ್ಟು ದನ ಅವೆ ಅಂತೆಲ್ಲರೂ ಮಾಡವ್ರೆ. ಹ್ಞೂ, ರಾಗಿ ಬೆಳೆಗೂ ಚೆ ಪರಿಶೀಲನೆ ಮಾಡವ್ರೆ ಯಾವ ಥರ ಬೆಳಿಬೇಕು ಅಂತ. ಅದಕ್ಕೆಲ್ಲರಿಗೂ ನಮ್ಮ ಹುಡುಗರಿಗೂ ಕಾಲೇಜ್ ಹುಡುಗರೆಲ್ಲ ತೋರಿಸವ್ರೆ. ಅದಕ್ಕೆ ನಮ್ಗೆ ನಮ್ಮೂರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಡಾಕ್ಟ್ರು, ಇಂಜಿನಿಯರ್, ಪೊಲೀಸ್ ಆಗ್ತೀನಿ ಅನ್ನೋ ಕಾಲದಲ್ಲಿ ನಮ್ಮ ಕೃಷಿ ವಿದ್ಯಾರ್ಥಿಗಳು ಭೂಮಿ ಮೇಲೆ ಬೆಳೆ ಬೆಳೆದು ಜಾದೂ ಮಾಡ್ತಾ ಇದ್ದಾರೆ. ಇನ್ನು ರೈತರಿಗೂ ಮಿಶ್ರ ಬೆಳೆ ಬಗ್ಗೆ ಅರಿವು ಮೂಡಿಸಿ ಸೈ ಅನ್ಸ್ಕೊಳ್ತಿದ್ದಾರೆ. ಮಂಜುನಾಥ್ ತಿನ್ನು, republic kannada, ದೇವನಹಳ್ಳಿ.
ಇರೋದೇ ಒಂದ್ ಎಕರೆ, ಅರ್ಧ ಎಕರೆ ಜಾಗ, ಅರ್ಧ ಗುಂಟೆ ಜಾಗ, ಇದರಲ್ಲಿ ಏನ್ ಮಾಡೋಕ್ ಆಗತ್ತೆ ಅನ್ನೋರ್ಗೆ ಈ ವಿದ್ಯಾರ್ಥಿಗಳು ಕಮಾಲ್ ಮಾಡಿ ತೋರಿಸಿದ್ದಾರೆ.
ವಿಶ್ವವಿದ್ಯಾಲಯ
ದೇವನಹಳ್ಳಿಯಲ್ಲಿ ಗ್ರಾಮೀಣ ಕೃಷಿ ಮೇಳ, GKVK ವಿದ್ಯಾರ್ಥಿಗಳಿಂದ ಕಾರ್ಯಾಗಾರ. ಎಂಟ್ರಿ ಆಗ್ತಾ ಇದ್ದಂತೆ ಕಣ್ಣಿಗೆ ಬೀಳೋ ಕೃಷಿ ಬೃಂದಾವನ ಬೋರ್ಡ್, ಸಮೃದ್ಧಿಯಾಗಿ ಬೆಳೆದಿರುವ ರಾಗಿ, ಭತ್ತ, ತರಹೇವಾರಿ ತರಕಾರಿ, ಬಗೆ ಬಗೆಯ ಹೂವು, ವಿವಿಧ ತಳಿಯ ಮೇವಿನ ಬೆಳೆ. ಇದು ಮೊನ್ನೆ ಯಲಹಂಕದ GKVK ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕೃಷಿ ಮೇಳ ಅಲ್ಲ, ದೊಡ್ಡಬಳ್ಳಾಪುರ ತಾಲೂಕಿನ ಪಾಲ್ ಪಾಲ್ ದಿನ್ನೆ ಗ್ರಾಮದಲ್ಲಿ ವಿದ್ಯಾರ್ಥಿಗಳೇ ಆಯೋಜಿಸಿರುವ ಕೃಷಿ ಮೇಳ. ಜಿಕೆವಿಕೆಯ ಫೈನಲ್ ಇಯರ್ ವಿದ್ಯಾರ್ಥಿಗಳು ಸತತ ತೊಂಬತ್ತು ದಿನ ಗ್ರಾಮದಲ್ಲಿ ಅಧ್ಯಯನ ನಡೆಸಿ ರೈತರಿಗೆ ಚಿಕ್ಕ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯುವ ಬಗ್ಗೆ ಅರಿವು ಮೂಡಿಸಿದ್ದಾರೆ.
ಕೃಷಿ ವಿಶ್ವವಿದ್ಯಾಲಯದ ರೀತಿ ಮಾಡಬೇಕು ಅನ್ನೋದನ್ನು ಸಹ ಒಂದು ಕಾರ್ಯಕ್ರಮ ಮಾಡಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ.
ಮೊಟ್ಟ ಮೊದಲನೇದಾಗಿ
ಇತ್ತೀಚೆಗೆ ನಮ್ಮ ರೈತರು ಒಂದೇ ಬೆಳೆ ಬೆಳೆದು ಕೈ ಸುಟ್ಕೊಳ್ತಾ ಇದ್ದಾರೆ. ಹೀಗಾಗಿ ಮಿಶ್ರ ಬೆಳೆ ಬೆಳೆಯುವ ಮೂಲಕ ಲಾಭ ಗಳಿಸೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಮಿಲೆಟ್ಸ್, ಪಲ್ಸಸ್, ಸೀರಿಯಲ್ಸ್, ಗ್ರೌಂಡ್ನಟ್ ಎಲ್ಲ ಥರನೂ ಏನು ಮಾಡಿದ್ವಿ, ಒಂದು ಸ್ಪೇಸಿಂಗಲ್ಲಿ ಗ್ರೋ ಮಾಡಿಬಿಟ್ಟು ಬರೀ ಏನೇನು ಡೆಮೋನ್ಸ್ಟ್ರೇಟ್ ಮಾಡ್ಬೋದು, ಸೊ ಆ ಥರ ಇದನ್ನು ಮಿನಿ ಕೃಷಿ ಮೇಳ ಥರ ಮಾಡಿಬಿಟ್ಟು ರೈತರಿಗೆ ಹೆಲ್ಪ್ ಆಗೋ ಥರ ಮಾಡಿದ್ವಿ.
ರೈತರು ಯಾವ ಬೆಳೆ ಹೇಗೆ ಬೆಳೆದ್ರೆ ಉತ್ತಮ, ಜೊತೆಗೆ ಯಾವ ಸಂದರ್ಭದಲ್ಲಿ ಯಾವ ಬೆಳೆಯನ್ನ ತೋಟಕ್ಕೆ ಇಡಬೇಕು, ರೋಗ ತಡೆಯೋದು ಹೇಗೆ ಅನ್ನೋದ್ರ ಕುರಿತು ಕಾರ್ಯಾಗಾರ ಮಾಡಿದ್ದಾರೆ.
ಒಂದು ಯಾವ ಥರ ಬೆಳಿಬೇಕು ಅಂತ ಎಲ್ಲ ತೋಟ ತೋಟ ಮನೆ ಮನೆಗೂ ಒಂದು ವಿಸಿಟ್ ಹಾಕವ್ರೆ ಅವರು. ವಿಸಿಟ್ ಹಾಕಿ ಅಲ್ಲಿ ಎಷ್ಟು ಕೋಳಿ ಅವೆ, ಎಷ್ಟು ದನ ಅವೆ ಅಂತ ಎಲ್ಲರೂ ಮಾಡವ್ರೆ. ಹ್ಞೂ, ರಾಗಿ ಬೆಳೆಗೂ ಚೆ ಪರಿಶೀಲನೆ ಮಾಡವ್ರೆ ಯಾವ ಥರ ಬೆಳಿಬೇಕು ಅಂತ. ಅದಕ್ಕೆಲ್ಲರಿಗೂ ನಮ್ಮ ಹುಡುಗರಿಗೂ ಕಾಲೇಜ್ ಹುಡುಗರೆಲ್ಲ ತೋರಿಸವ್ರೆ. ಅದಕ್ಕೆ ನಮ್ಗೆ ನಮ್ಮೂರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಡಾಕ್ಟ್ರು, ಇಂಜಿನಿಯರ್, ಪೊಲೀಸ್ ಆಗ್ತೀನಿ ಅನ್ನೋ ಕಾಲದಲ್ಲಿ ನಮ್ಮ ಕೃಷಿ ವಿದ್ಯಾರ್ಥಿಗಳು ಭೂಮಿ ಮೇಲೆ ಬೆಳೆ ಬೆಳೆದು ಜಾದೂ ಮಾಡ್ತಾ ಇದ್ದಾರೆ. ಇನ್ನು ರೈತರಿಗೂ ಮಿಶ್ರ ಬೆಳೆ ಬಗ್ಗೆ ಅರಿವು ಮೂಡಿಸಿ ಸೈ ಎನ್ಸ್ಕೊಳ್ತಿದ್ದಾರೆ. ಮಂಜುನಾಥ್ ತಿನ್ನು, republic kannada, ದೇವನಹಳ್ಳಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.